ಸೊ ಗೈಸ್, ವಿಡಿಯೋ ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ Ak Studio Kannada ಅಂತ ಟೈಮ್ಸ್ ಮತ್ತು ವಾಟ್ಸಪ್ ಚಾನಲ್ ಕಮೆಂಟ್ ಸೆಕ್ಷನ್ ಪಿನ್ ಮಾಡ್ತೀನಿ, ಜಾಯ್ನ್ ಆಗಿ. ನಿಮಗೆ ಪ್ರೋಮೋದ ಅಪ್ಡೇಟ್ಗಳೆಲ್ಲ ಸಿಗ್ತಾ ಇರ್ತಾರೆ, ನೋಡಿ ಎಂಜಾಯ್ ಮಾಡಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ವಾರ ಕೂಡ ಟಿ ಆರ್ ಪಿ ಕಿತ್ಕೊಂಡು ಹೋಗೋ ರೀತಿ ಎಲ್ಲ ವಿಷಯಗಳು ನಡೀತಾ ಕೂತಿದೆ. ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಕೆಲವೊಂದು ಕ್ಯಾರೆಕ್ಟರ್ ಕೂಡ ತುಂಬ ಬದಲಾಗ್ತಿರುವಂಥದ್ದು. ಸೊ ನೀವು ಮೊದಲಿಂದ ಕೂಡ ನೋಡ್ಕೊ ಬಂದರೆ ಕೆಲವು ಕ್ಯಾರೆಕ್ಟರ್ ಸ್ವಲ್ಪ ಡೀಸೆಂಟಾಗಿ ಡಿಸಿಷನ್ ತೊಗೋಬೇಕಾದ್ರೆ, ಮಾತಾಡಬೇಕಾದ್ರೆ ತುಂಬ ಒಂದು ಒಳ್ಳೆ ರೀತಿ ಇರ್ತಿತ್ತು. ಬಟ್ ಇವಾಗ ಆ ಕ್ಯಾರೆಕ್ಟರ್ಗಳು ಬದಲಾಗ್ತಿರೋದು ನೋಡಿದ್ರೆ ವಿಚಿತ್ರ ಅನಿಸುತ್ತೆ. ಎಲ್ಲ ಒಂದು ಕಡೆ ಗೆಲ್ಲಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ದಾರಿ ತಪ್ತಾ ಇದ್ದಾರೆ ಬಿಗ್ ಬಾಸ್ ಸ್ಪರ್ಧಿಗಳು ಅಂತ ನನಗನ್ನಿಸ್ತಿದೆ. ಅವ್ರು ಏನಿದ್ರು ಅದೇ ರೀತಿ ಇದ್ದು ಬಿಟ್ಟಿದ್ರೆ ಸಾಕಾಗುತ್ತೆ. ಇಲ್ಲೆಲ್ಲ ಒಂದು ಕಡೆ ಓವರ್ ಥಿಂಕಿಂಗ್ ಮಾಡ್ತಾ ಇದ್ದಾರೆ ಇವರೆಲ್ಲರೂ ಕೂಡ ಅನ್ನೋದು ನನ್ನ ಒಪಿನಿಯನು. ಸೊ ಅದು ಏನೋ ಒಂದು ಸ್ಟ್ರೈಟ್ ಲೈನ್ ಇತ್ತು ವಿನ್ ಆಗೋದಕ್ಕೆ, ಅದನ್ನು ಬಿಟ್ಟು ಅಡ್ಡದಾರಿಗಳನ್ನ ತಗೊಂಡು ಹೋಗ್ತಿದ್ದಾರೆ. ಈಸಿ ರೂಟ್ಗಳನ್ನ ನೋಡೋಕೆ ಸ್ಟಾರ್ಟ್ ಮಾಡ್ತಾರೆ. ರೆಕಗ್ನೈಸ್ ಆಗಬೇಕು ಅಂತ ವಾಯ್ಸ್ ರೈಸ್ ಮಾಡೋ ರೀತಿ ಕಾಣಿಸ್ತಿದೆ. ಅಡ್ಡದಾರಿಗಳನ್ನ ತಗೊಂಡು ಜನಗಳ ಮನಸ್ಸುಗಳನ್ನ ಕೂಡ ಅಂದರೆ ಅವರ ಪ್ರೀತಿನ ಕಳ್ಕೊತಿದ್ದಾರೆ ಸ್ಪರ್ಧಿಗಳು ಅಂತ ಅನ್ಸುತ್ತೆ. ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ಯಾವ ಸ್ಪರ್ಧಿ ತಮ್ಮ ಮೊದಲು ಇದ್ದಂಥ ರೂಟ್ನ ಚೇಂಜ್ ಮಾಡಿದ್ದಾರೆ, ಯಾಕೆ ಮಾಡಿರ್ಬೋದು, ಏನು ಕತೆ, ಅದು ನಿಜವೂ ವರ್ಕ್ ಆಗ್ತಿದೆಯಾ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಇಲ್ಲಿ ಇವತ್ತಿನ ಪ್ರೋಮೋ ಬಿಟ್ಟಿದ್ದಾರೆ. ಇಲ್ಲಿ ಸಂಗೀತ ನಾಯಕತ್ವ ನಾಯಕತ್ವಕ್ಕೆ ಅಗ್ನಿ ಪರೀಕ್ಷೆ ಒಡ್ಡಿದ್ದಾರೆ ಮೈಕಲ್ ಅಂತ. ಸೊ ಇದನ್ನ ಕೇಳಿದ ತಕ್ಷಣ ನಿಮ್ಗೆ ಗೊತ್ತಾಗಿರುತ್ತೆ ಸಂಗೀತ Vs ಮೈಕಲ್. ರೀಸೆಂಟ್ ಟೈಮಲ್ಲಿ ಈ ವಾರ ಅಂತ ನೋಡ್ಕೊ ಬಂದಾಗ ಸಂಗೀತ ಎಲ್ಲೋ ಒಂದು ಕಡೆ ಒಬ್ಬರೇ ಆಗ್ತಾ ಇದ್ದಾರೆ. ಸೊ ಡ್ರೋನ್ ಪ್ರತಾಪ್ ಅಂತ ಅವರಿಬ್ಬರು ಒಂದು ಸಪ್ರೇಟ್ ಆಗ್ತಿರೋದು. ಅದರಲ್ಲೂ ಕೂಡ ಸಂಗೀತ ಎಮೋಷನಲಿ ತುಂಬ ಡೌನ್ ಇದ್ದಾರೆ. ಎಸ್ಪೆಷಲಿ ಕಾರ್ತಿಕ್ ವಿಷಯ ಅಂತ ಬಂದಾಗ ಅವರು ಯಾವಾಗಲೂ ಕೂಡ ಕಾರ್ತಿಕ್ ಇರ್ತಾ ಇದ್ರು ಸಂಗೀತನ ಜೊತೆ. ಸೊ ಅವ್ರಿಗೊಂದು ಧೈರ್ಯ ಇರ್ತಿತ್ತು. ಬಟ್ ಇವಾಗ ಅದು ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ಇನ್ನೂ ಎಮೋಷನಲಿ ತುಂಬ ವೀಕ್ ಆಗ್ತಿದ್ದಾರೆ. ಸೊ ಅದು ಎದ್ದು ಕಾಣ್ತಿದೆ, ಅವ್ರ ಕೈಲಿ ತಡ್ಕೊಳಕ್ಕಾಗ್ತಿಲ್ಲ ಏನಂತರ ಮಾತುಗಳನ್ನ, ಅದು ಕ್ಲಿಯರಾಗಿ ಗೊತ್ತಾಗ್ತಿರುವಂಥದ್ದು. ಇಲ್ಲಿ ಮೈಕಲ್ಲಿಂದ ಕೂಡ ತುಂಬ ವಿಷಯಗಳನ್ನ ನೀವು ಅಬ್ಸರ್ವ್ ಮಾಡಿದ್ರೆ ಆ ವ್ಯಕ್ತಿ ಇದ್ದಿದ್ದ ರೀತಿ ಬೇರೆ, ಇವಾಗ ಇರೋ ರೀತಿ ಕೂಡ ಬೇರೆ ಅಂತ ಅನ್ಸುತ್ತೆ. ಕೆಲವೊಂದು ಸಲ ಅವರ ಮಾತಲ್ಲಿ ಇಡ್ತಾ ಇಲ್ಲ, ಮತ್ತು ಆ ಏನೋ ಒಂಥರ ಆ್ಯಟಿಟ್ಯೂಡ್ಗಳು ಅದು ಎದ್ದು ಕಾಣಿಸುತ್ತೆ ಹಂಗೇನೆ. ಸೊ ಆ್ಯಟಿಟ್ಯೂಡ್ ಒಳ್ಳೇದಲ್ಲ ಅಂತ ಅನ್ಕೋತೀನಿ ಅವರ ಬಿಗ್ ಬಾಸ್ ಕೆರಿಯರ್ಗೆ. ಅದು ಅವ್ರಿಗೆ ಎಫೆಕ್ಟ್ ಆಗೇ ಆಗುತ್ತೆ ಅಂತ ನನ್ನ ಅನಿಸಿಕೆ. ನಿಮ್ಗೆ ಅನ್ಸುತ್ತೆ? ಇವತ್ತಿನ ಪ್ರೋಮೋ ನೋಡ್ಕೊಬೋಣ, ಆಮೇಲೆ ಮಾತಾಡೋಣ ಬನ್ನಿ.
ನಮ್ಮ ತಂಡದ ಮಾಲೀಕರು ಗೆದ್ದ ಅಮೌಂಟ್ ಅಲ್ಲಿ ಶೇರ್ ಮಾಡಕ ಅವ್ರು ರೆಡಿಯೇ ಇಲ್ಲ. ಬರುತ್ತೆ ಈಚ್ ಬೆಗರ್ ತರ ನಾವು ಕೊಡ್ತೀನಿ, ನೀವು ಅದು ಈಸ್ಕೋಬೇಕು ಅಂತ ನೀವು ಬಿಹೇವ್ ಮಾಡ್ತಾ ಇದ್ದೀರಾ.
ನಾನು ಈಕ್ವಲ್ ಆಗಿ ಸ್ಪ್ಲಿಟ್ ಮಾಡಲ್ಲ.
ಅಲ್ಲಿ ಕುತ್ಕೊಂಡು ನೀವು ಮಾಡಿದ ಕೆಲಸ ಆಗ ಸಂಬಂಧನೇ ಇಲ್ಲ.
ಫಸ್ಟ್ ಆಫ್ ಆಲ್ ನಿಮಗೆ ನಾಚಿಕೆ ಆಗ್ಬೇಕು. ಎಲ್ಲರಿಗಿಂತ ಜಾಸ್ತಿ ಅಮೌಂಟ್ ತಗೊಂಡು ಇದೆಲ್ಲ ಮಾತಾಡ್ತಾ ಇದ್ದೀರಾ.
ಅಭಿ ಅಭಿ ಎಷ್ಟ್ ಅದು ಎಷ್ಟು ಕೀಳ್ ಮಟ್ಟತನವಾದ ಬಿಹೇವಿಯರ್ ಅಂತ ಗೊತ್ತಾಗ್ಬೇಕು ಎಲ್ಲರಿಗೂ. ಸಂಗೀತ ಬಂದು ಈ ಮನೆಯಲ್ಲಿ ಇರೋ ಒಂದು ದೊಡ್ಡ ನೆಗೆಟಿವ್ ಎನರ್ಜಿ.
ನೆಗೆಟಿವ್ ನೆಗೆಟಿವ್ ಅಂತ ಕರೆಯೋ ನಿಮಗೆ ಅಧಿಕಾರ ಇಲ್ಲ.
ಮಾಡಿದ್ದು ತಪ್ಪುನ ನಾವು ಒಪ್ಕೊಂತಾ ಇದ್ದೀನಿ.
You have no rights.
Right to freedom of speech.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ನೋಡಿದ್ರಲ್ಲ, ಮತ್ತೆ ಸಂಗೀತ ಕಣ್ಣೀರು. ಆ್ಯಕ್ಚುಲಿ ನಾನು ಒಂದು ಪೋಸ್ಟ್ ಹಾಕಿದ್ದೆ, ನೀವು ನೋಡಿರ್ಬೋದು. ಅಲ್ಲಿ ಸಂಗೀತ ಅವ್ರಿಗೆ ಹೆವಿ ವೋಟ್ ಬೀಳ್ತಿದೆ. ಸೊ ಸಂಗೀತಂಗೆ ತುಂಬ ಜನ ಸಪೋರ್ಟ್ ಮಾಡ್ತಿದ್ದಾರೆ. I think Bigg Boss winner ಯಾರು ಅಂತ ಆಗ್ತಾ ಕೂಡ ಸಂಗೀತ ಅವ್ರಿಗೆ ವೋಟ್ ಜಾಸ್ತಿ ಬರ್ತಿರುವಂಥದ್ದು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಗೆಲ್ತಾರ ಈ ಸೀಸನ್ನು ನೋಡೋಣ.
ನಮ್ಮ ತಂಡದ ಮಾಲೀಕರು ಗೆದ್ದ ಅಮೌಂಟ್ ಅಲ್ಲಿ ಶೇರ್ ಮಾಡಾಕ ಅವ್ರು ರೆಡಿಯೇ ಇಲ್ಲ.
ಸೊ ಇದು ನಮ್ಮ ಮೈಕಲ್ ಅವರ ಒಂದು ಆರೋಪ ಅಂತ ಅಂದ್ಕೊಳ್ಳಿ.
ಬೇಕಾದ ತರ
ಈಕ್ವಲ್ ಆಗಿ ಶೇರ್ ಮಾಡಲ್ಲ ಅನ್ನುವಂಥದ್ದು ಸಂಗೀತ ಹೇಳುವಂಥದ್ದು.
ನಾ ಕೊಡ್ತೀನಿ, ನೀವು ಅದು ಈಸ್ಕೋಬೇಕು ಅಂತ ನೀವು ಬಿಹೇವ್ ಮಾಡ್ತಾ ಇದ್ದೀರಾ.
ಸೊ ಇವಾಗ ಅವರ ಬಿಹೇವಿಯರ್ ಆ ರೀತಿ ಇದ್ದ ಬೆಗ್ಗರ್ ಥರ ನೋಡ್ತಾ ಇದ್ದಾರೆ ಅಂತ ನಿಮ್ಗೆ ಅನ್ನಿಸ್ತಾ ಇದೇ ಅಲ್ವಾ ವಿಷಯ ಮ್ಯಾಟ್ರ್ ಆಗುವಂಥದ್ದು. ಒಂದು ವಿಷಯ ನಾವು ಹೇಗೆ ಹೇಳಿದಾಗ ಅದನ್ನು ಹೇಗೆ ತಗೋತೀರಿ ಅನ್ನುವಂಥದ್ದು ನಿಮ್ಮ ಮೆಂಟಾಲಿಟಿಗೆ ಬಿಟ್ಟಿರುತ್ತೆ. ಇವಾಗ ನಾನು ಯಾವುದೇ ನಾನು ಎಷ್ಟೋ ಸಲ ಹೇಳ್ತೀನಿ, ನಾವು ಯಾವುದೋ ಒಂದು ವಿಷಯ ಹೇಳಬೇಕಾದ್ರೆ ನೀವು ಆ ವಿಷಯನ ಯಾವ ರೀತಿ ತಗೋತೀರಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಓಕೆನಾ? ನಾವು ಹೇಳಿರೋದೇ ಬೇರೆ, ನೀವು ಅನ್ಕೋತಿರೋದೇ ಬೇರೆ.
ನಮ್ಮ ತಂಡದ ಬಾಡಿ
ಸೊ ಈ ರೀತಿ ಆಗಿಬಿಟ್ಟಾಗ ಇದೇ ಪ್ರಾಬ್ಲಮ್ ಆಗುವಂಥದ್ದು. ಎಲ್ಲೋ ಒಂದೇ ಕಡೆ ಅದು ಇಷ್ಟಕ್ಕೆಲ್ಲ ಕಾಣಾಗ್ತಿದೆ.
ಕೊಡ್ತೀನಿ, ನೀವು ಅದು ಈಸ್ಕೋಬೇಕು ಅಂತ ನೀವು ಬಿಹೇವ್ ಮಾಡ್ತಾ ಇದ್ದೀರಾ. ಅಲ್ಲಿ ಕುತ್ಕೊಂಡು ನೀವು
ಫಸ್ಟ್ ಆಫ್ ಆಲ್ ನಿನಗೆ
ಸೊ ಇದು ಒಂದು ಸ್ವಲ್ಪ ಓವರ್ ಆಯಿತು ಅನಿಸುತ್ತೆ.
ನಾಚಿಕೆ ಆಗ್ಬೇಕು.
ಮಾಡಿದ ಕೆಲಸ ಆಗ ಸಂಬಂಧನೇ ಇಲ್ಲ.
ಎಲ್ಲರಿಗಿಂತ ಜಾಸ್ತಿ ಅಮೌಂಟ್ ತಗೊಂಡು ಇದೆಲ್ಲ ಮಾತಾಡ್ತಾ ಇದ್ದೀರಾ.
ಅವಿ ಅವಿ ಅದು
ಸೊ ಇಲ್ಲಿ ಆಲ್ರೆಡಿ ಜಾಸ್ತಿ ಅಮೌಂಟ್ ಕೊಟ್ಟಿದ್ದಾರೆ. ಸೊ ಹಾಗೆ ನೀವು ಇದನ್ನೆಲ್ಲ ಮಾತಾಡ್ತೀರಂತ ಸಂಗೀತ ಆರೋಪ ಮಾಡ್ತಿರುವಂಥದ್ದು. ಸೊ ನಾಚಿಕೆ ಆಗಬೇಕು ಅಂದಾಗ ಆ ವ್ಯಕ್ತಿನ ಕೂಡ ಟ್ರಿಗರ್ ಆಗೇ ಆಗ್ತಾರೆ.
ಎಷ್ಟು ಕೀಳ್ ಮಟ್ಟತನವಾದ ಬಿಹೇವಿಯರ್ ಅಂತ ಗೊತ್ತಾಗ್ಬೇಕು ಎಲ್ಲರಿಗೂ. ಸಂಗೀತ ಬಂದು ಈ ಮನೆಯಲ್ಲಿ ಇರೋ ಒಂದು ದೊಡ್ಡ ನೆಗೆಟಿವ್ ಎನರ್ಜಿ.
ಸೊ ಇದು ಎಲ್ಲೋ ಒಂದು ಕಡೆ ರಾಂಗ್ ಸ್ಟೇಟ್ಮೆಂಟ್ ಆಗಿ ಹೋಗುತ್ತೆ. ರೀಸನ್ ಏನಂದರೆ ಆ ನೆಗೆಟಿವಿಟಿ ನೆಗೆಟಿವಿಟಿಗೆ ನೀನೇ ಕಾರಣ ಹಾಗೆ ಅಂತ ಹೇಳ್ತಿದ್ದಾಗ ಎಮೋಷನಲಿ ಡೌನ್ ಆಗ್ತಾ ಹೋಗ್ತಾರೆ. ನಾನು ಅವತ್ತು ಹೇಳಿದೆ ಒಂದು ಬಕೆಟ್ ಅನ್ನೋ ಒಂದು ವಿಷಯಕ್ಕೆ ಅದು ಎಷ್ಟು ಎಫೆಕ್ಟ್ ಮಾಡುತ್ತೆ ಅಂತ. ಇವತ್ತು ಹೇಳ್ತಿದ್ದೀನಿ, ಕೆಲವೊಂದು ಸ್ಟೇಟ್ಮೆಂಟ್ಗಳು ತುಂಬ ರಾಂಗ್ ಇರುತ್ತೆ, ಅದು ತುಂಬ ಎಫೆಕ್ಟ್ ಮಾಡುತ್ತೆ ಅಲ್ಲಿರುವಂಥ ಸ್ಪರ್ಧಿಗಳಿಗೆ. ಸೊ ಹಾಗೆ ಮಾತಾಡಬೇಕಾದ್ರೆ ಸ್ವಲ್ಪ ಅಲ್ಲಿಗ ಇಟ್ಕೊಂಡು ಮಾತಾಡಬೇಕಾಗುತ್ತೆ, ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕಾಗುತ್ತೆ. ಬಾಯಿಗೆ ಬಂದಂಗೆ ಮಾತಾಡೋದು ತಪ್ಪಿದೆ. ಫ್ರೀಡಮ್ ಆಫ್ ಸ್ಪೀಚ್ ಅಂತ ಇದೆ ಅಂತ ಅಂದ್ಬಿಟ್ಟು ಇಷ್ಟ ಬಂದಂಗೆಲ್ಲ ಮಾತಾಡೋದಾಗಿದ್ದರೆ ಏನೇನೋ ಆಗೋಗ್ತಿತ್ತು. ಎಲ್ಲದಕ್ಕೂ ಕೂಡ ಒಂದು ಲಿಮಿಟೇಷನ್ ಇರುತ್ತೆ, ಅದನ್ನು ಕ್ರಾಸ್ ಮಾಡ್ತಿದ್ದಾರೆ ಮೈಕಲ್ ಅಂತ ಅನ್ಸುತ್ತೆ. ಮೈಕಲ್ ಬರೀ ಒಂದೇ ವಿಷಯದಲ್ಲಿ ಆಗಿರೋ ನನಗೆ ಅಷ್ಟೊಂದು ಮಾತಾಡೋಕೆ ಹೋಗ್ತಾ ಇರಲಿಲ್ಲ, ಬಟ್ ಅವರು ರೀಸೆಂಟ್ಲಿ ತುಂಬ ಚೇಂಜ್ ಆಗ್ತಿದ್ದಾರೆ, ಅದು ಎವಿಡೆಂಟಾಗಿ ಕಾಣಿಸ್ತಿದೆ ಅಂತ ಅನ್ಸುತ್ತೆ.
Negative ಅಂತ ಕರೆಯೋ ನಿಮಗೆ ಅಧಿಕಾರ ಇಲ್ಲ.
ತಪ್ಪುನ ನಾವು ಒಪ್ಕೊಂತಾ ಇದ್ದೀವಿ.
You have no right.
Right to freedom of speech.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ಸಂಗೀತ ಅವ್ರಿಗೆ ಎಷ್ಟು ಪೇನ್ ಆಗ್ತಿದೆ ಅಂತ ಅವ್ರ ಕಣ್ಣು ನೋಡೋನೇ ಗೊತ್ತಾಗುತ್ತೆ. ಅವರ ಕಣ್ಣು ಫುಲ್ ರೆಡ್ ಆಗಿರೋಂಥದ್ದು, ಲೈಕ್ ಅದು ಆಗುತ್ತೆ. ಎಮೋಷನಲಿ ತುಂಬ ವೀಕ್ ಆಗ್ತಿದ್ದಾರೆ ಸಂಗೀತ ಅವರು, ಬಟ್ ಜನ ಅಷ್ಟೇ ಸಪೋರ್ಟ್ ಮಾಡ್ತಿದ್ದಾರೆ. ಅಂದರೆ ಮೊದಲು ಏನಿತ್ತು ಅವ್ರಿಗೆ ಸ್ವಲ್ಪ ನೆಗೆಟಿವ್ ಆಗಿ ಫಾಲೋವರ್ಸ್ ಎಲ್ಲ ಕಡಿಮೆ ಆಗ್ತಿರೋ ಅದೆಲ್ಲ ಇವಾಗ ಪಾಸಿಟಿವ್ ಆಗ್ತಿದೆ. I think ಒಳ್ಳೇದಾಗಲಿ, ಜೀವನದಲ್ಲಿ ಆಗೋದೆಲ್ಲ ಒಳ್ಳೇದಕ್ಕೇ. ಸೊ ಹಾಗೆಲ್ಲನೂ ಅಕ್ಸೆಪ್ಟ್ ಮಾಡಬೇಕಾಗುತ್ತೆ. ಇವಾಗ ಈ ವಿಷಯ ಎಲ್ಲ ನೋಡಿದ್ಮೇಲೆ ನಿಮ್ಗೆ ಅನ್ಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಮೈಕಲ್ ಸಪೋರ್ಟಾ ಇಲ್ಲ ಸಂಗೀತ ಅವ್ರ ಸಪೋರ್ಟಾ? ನೋಡೋಣ, ಸಿಗೋಣ ಮತ್ತೆ ಎಪಿಸೋಡ್ನಲ್ಲಿ. Thank you guys, love you guys, bye.